ನನಗೆ ಈ ಮೊದಲು abortion ಆಗಿತ್ತು, ಹಾಗಾಗಿ ಈ ಸಲ pregnancy ಯಲ್ಲಿ ಗರ್ಭಕೊರಳಿಗೆ ಹೊಲಿಗೆ ಹಾಕ್ರಿ ಅಥವಾ ನಾವೇನು cervical cerclage ಅಂತ ಹೇಳ್ತೀವಿ, ಈ ಸಲ ಹೊಲಿಗೆ ಹಾಕ್ರಿ ಅಂತ ಕೆಲವರು ಬರ್ತಾರೆ. ನೋಡಿ, ಈ ಗರ್ಭಪಾತಕ್ಕೆ ಕೇವಲ ಗರ್ಭಕೊರಳಿನ ಸಮಸ್ಯೆ ಮಾತ್ರ ಅಲ್ಲ. ಹಾಗಾಗಿ ಗರ್ಭಕೊರಳಿಗೆ ನಾವು ಹೊಲಿಗೆ ಹಾಕಿದ ತಕ್ಷಣ, ಅಂದರೆ cerclage ಮಾಡಿದ ತಕ್ಷಣ ತಮಗೆ abortion ಆಗೋದೇ ಇಲ್ಲ ಅಂತಲ್ಲ. ನಾನು ಒಂದು ಡೀಟೇಲ್ ವಿಡಿಯೋ ಮಾಡಿದ್ದೇನೆ ಗರ್ಭಪಾತದ ಬಗ್ಗೆ, ತಾವು ದಯವಿಟ್ಟು ನೋಡಿ. ಸೊ ಪ್ರತಿ ಸಾರಿ ಹೊಲಿಗೆ ಹಾಕಲೇಬೇಕು ಅಂತ ಅವಶ್ಯಕತೆ ಇಲ್ಲ. ತಮ್ಮ ವೈದ್ಯರು ಸಲಹೆ ನೀಡಿದಲ್ಲಿ ಖಂಡಿತವಾಗಿ ತಾವು cerclage ಮಾಡಿಸ್ಕೋಬೋದು. ನಾವು ಸರ್ವೈಕಲ್ ಇನ್ಸಫಿಷಿಯನ್ಸಿ ಅಂತ ಏನು ಹೇಳ್ತೀವಿ, ಅಂಥ ಸಂದರ್ಭಗಳಲ್ಲಿ ಮಾತ್ರ ನಾವು ಆ, ಹೊಲಿಗೆ ಹಾಕೋಕ್ಕೆ ನಾವು ಸಜೆಸ್ಟ್ ಮಾಡ್ತೀವಿ. ಸೊ ಹಾಗಾಗಿ ತಾವೇ ನಿರ್ಧಾರ ಮಾಡಿ ಹೊಲಿಗೆ ಹಾಕಿಸ್ಕೊಳ್ಳೋದು ಖಂಡಿತ ಬೇಡ.